Welcome to M G C Rakesh YouTube. Hi ನಮಸ್ಕಾರ, ಮತ್ತೆಲ್ಲ ಹೇಗಿದ್ರಿ ಮಾರ್ರೆ? ನಾವೀಗ ಐತಲ್ಲ ಬಾರ್ಕೂರ್ ಪೇಟೆಯಲ್ಲಿ ಇತ್ತೆ. ಇವತ್ತು ಪಂಚಲಿಂಗೇಶ್ವರ ದೇವಸ್ಥಾನ ರಥೋತ್ಸವ ಇತ್ತೆ, ಅದು ಕಾಮ ಅಂತ ಬಂದಿತ್ತೆ. ಈಗ ಟೈಮ್ ಒಂದು ಆರು ಗಂಟೆ ಆಯ್ತು ಕಣಿ. ತುಂಬ ಜನ ಎಲ್ಲ ಹೋತಿದ್ರಷ್ಟೇ. ಇನ್ನು ರಥೋತ್ಸವ ಸ್ವರೂಪತಿ ಒಂದು ಆರೂವರೆ ಗಂಟೆ ಆತ್ತೆ. ಮತ್ತು ಸ್ವಲ್ಪ ಮಳೆ ಮೋಡ ಆಯ್ತು, ಮಳೆ ಬಂದರೂ ಬರ್ಬೋದು, ಹೇಳೋಕ್ಕಿಲ್ಲ ಇವತ್ತು. ಮತ್ತು ಇವತ್ತಿತ್ತಲ್ಲ ತುಂಬ ಜನ ಎಲ್ಲ ಬಂದಿದ್ರು ಮಾತ್ರ ಹಬ್ಬಕ್ಕೆ. ಮತ್ತು ಈ ಪಂಚಲಿಂಗೇಶ್ವರ ರಥೋತ್ಸವ ಇತ್ತಲ್ಲದೆ ಬಹಳ ಫೇಮಸ್ಸೇ. ಮತ್ತು ತುಳುನಾಡು ಸೀಮೆಯ ದೇವರನ್ನು ಕರೀತಾರೆ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ. ಮತ್ತು ಬಹಳ ಪ್ರಸಿದ್ಧವಾದ ದೇವಸ್ಥಾನ ಅಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ. ಮತ್ತು ಈ ಬಾರ್ಕೂರ್ ಪೇಟೆಯಲ್ಲಿ ಇತ್ತಲ್ಲ ಬಹಳ ಹಳೆಯ ದೇವಸ್ಥಾನವೇ. ಮತ್ತು ಈ ದೇವಸ್ಥಾನಕ್ಕಿತ್ತಲ್ಲ ತುಂಬ ಜನ ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದೆಲ್ಲ ಬರ್ತಾರೆ. ಹಬ್ಬನೂ ಹಂಗೆ ಎಷ್ಟೇ ಫೇಮಸ್ ಇತ್ತು ಕಣಿ. ಕಣಿ ಎಲ್ಲ ಹೋತಿದ್ರು ಮಾತ್ರ. ಕೆಲವರೆಲ್ಲ ಬಂದು ರಥಕ್ಕೆಲ್ಲ ಹಣ್ಕೆಲ್ಲ ಮಾಡ್ಕೊಂಡು ಹೋಗ್ತಾರಲ್ಲ. ಮತ್ತು ಐಟಮ್ಸು ಹಂಗೆ ತುಂಬ ಎಲ್ಲ ಬಂದಿತ್ತು, ಎಲ್ಲ ಪರ್ಚೇಸ್ ಮಾಡ್ತಿದ್ರು ಕಣಿ. ಜನನೂ ಹಂಗೆ ತುಂಬ ಜನ ಇದ್ರು ಮತ್ತೆ ಇವತ್ತು. ಮತ್ತು ಈ ವಿಡಿಯೋ ತಲೆ ಸ್ಕಿಪ್ ಮಾಡಿ ಕಾಣ್ಬೇಡಿ, ಈಗ ಲಾಸ್ಟಲ್ಲಿ ಕಾಣಿ ದೇವಸ್ಥಾನ ರಥೋತ್ಸವ ಮತ್ತು ದೇವಸ್ಥಾನ ಒಳಗೆಲ್ಲ ಹೋಗ್ಬಪ್ಪ. ಮತ್ತೆ ಇದು ದೇವಸ್ಥಾನದ ರಥ ಬೀದಿ ಇದು ಈಗ ಬಾರ್ಕೂರ್ ಪೇಟೆಯಿಂದ ಕೆಳಗೆ ರಥ ಬೀದಿ. ಮತ್ತೆಲ್ಲ ನೆನಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಅಕ್ಕ. ಮತ್ತೆ ಮತ್ತೆ ಈ ವಿಡಿಯೋ ತಲೆ ಎಲ್ಲ ಶೇರ್ ಮಾಡಿ ಮಾತ್ರ ಕಾಣಿ. ನಾವು ನಡ್ಕೊಂಡು ಬರ್ತಿತ್ತು ಈಗ ರಥ ಹತ್ರ ಬಂತು. ಈಗ ಈಗ ರಥಕ್ಕೆ ಸ್ವಲ್ಪ ಕಣ್ಕೊಂಡು ಮತ್ತೆ ಅಲ್ಲಿಂದ ನಾವೀಗ ದೇವಸ್ಥಾನ ಒಳಗೆ ಹೋಯ್ಕೆ. ಈಗ ಜನ ಹಂಗೆ ತುಂಬ ಜನ ಭಕ್ತಾದಿಗಳೆಲ್ಲ ಇದ್ರು ಫುಲ್. ಹಾಂ ಸರಿ ತಗಂತೀಯಾ? ಆಮೇಲೆ ಕೊಬ್ಬರಿಗ
ಮಹಿಳಾ ಭಜನಾ ಮಂಡಳಿ ಬಾರಕೂರು. ಅದಲ್ಲದೆ ರಥ ರಥದ ಹೂವಿನ ಅಲಂಕಾರ ಹಾಗೂ ತೀರ್ಥಮಂಟಪದ ಹೂವಿನ ಅಲಂಕಾರವನ್ನ ಪ್ರತಿ ವರ್ಷದಂತೆ ಈ ವರ್ಷ ಮಾಡಿಕೊಂಡು ಬಂದಿದ್ದರು ಶ್ರೀಯುತ ದಿವಂಗತ ಕೃಷ್ಣ ಪೂಜಾರಿ ಮಲ್ನಾಥ್ ಅವರ ಮಕ್ಕಳು ಹಾಗೂ ಶ್ರೀನಿವಾಸ ಶೆಟ್ಟಿಗಾರ್, ಶೆಟ್ಟಿಗಾರ್ ಇಂಡಸ್ಟ್ರೀಸ್ ರಂಗನಕೆರೆ, ಉಮೇಶ್ ಆಚಾರ್ಯ, ವೀಣಾ ಜ್ಯುವೆಲ್ಲರ್ಸ್, ಸತೀಶ್ ಅಮಿ ಉದ್ಯಮಿಗಳು, ಸುಬ್ರಹ್ಮಣ್ಯ ಪೂಜಾರಿ ಉದ್ಯಮಿಗಳು ಹಾಗೂ.
ಬೈ ನಾವೀಗ ಐತಲ್ಲ ದೇವಸ್ಥಾನ ಒಳಗೆ ಹೋಗಪ್ಪ. ದೇವಸ್ಥಾನ ಒಳಗೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿ ಹೋಗಪ್ಪ. ಕಾಣಿ ಇದೇ ಪಂಚಲಿಂಗೇಶ್ವರ ದೇವಸ್ಥಾನ. ಮತ್ತು ಈ ದೇವಸ್ಥಾನ ಇತ್ತಲ್ಲಿ ಭಾಳ ಹಳೆಯ ದೇವಸ್ಥಾನವೇ, ಅಷ್ಟು ಪ್ರಸಿದ್ಧಿ ದೇವಸ್ಥಾನ ಮಾತ್ರ ಕಾಣಿ. ದೇವಸ್ಥಾನ ಒಳಗೂ ಜನ ಎಲ್ಲ ಹೋತಿದ್ರಷ್ಟೇ ಇನ್ನು ಈಗ ಅಂದರೆ ಗಂಟೆ ಆರಾಯ್ತು ಅಷ್ಟೇ ಅಲ್ಲಿ. ಬನ್ನಿ ಹಂಗೆ ದೇವಸ್ಥಾನ ಒಳಗೆ ಹೋಗಪ್ಪ ಹಂಗಾರಕ್ಕ. ಹೋಗಿ ಪಂಚಲಿಂಗೇಶ್ವರ ದರ್ಶನ ಮಾಡಿ ಮತ್ತೆ ಪುನಃ ಬಪ್ಪ. ಆಮೇಲೆ ಆಮೇಲೆ ಬಂದು ರಥ ಬೀದಿಯಲ್ಲಿ ಎಂಥ ವಿಶೇಷ ಎಲ್ಲ ಇತ್ತು ಕಾಂಬ ಮತ್ತು ರಥೋತ್ಸವ ಎಲ್ಲ ಕಾಂಬಾಕ.
ನಮ್ದೀಗಿತ್ತಲ್ಲ ದೇವಸ್ಥಾನ ಒಳಗೆ ದೇವ್ರ ದರ್ಶನ ಎಲ್ಲ ಆಯ್ತು ಈಗ. ಮತ್ತೆ ಈ ಪಂಚಲಿಂಗೇಶ್ವರ ದೇವಸ್ಥಾನಕ್ಕಿತ್ತಲ್ದಿ kotekaru panchalingeshwara ದೇವಸ್ಥಾನ ಅಂತ ಕರೀತಾರೆ ಕಾಣಿ. ಮಕ್ಕಳ ಆಟ ಆಡ್ತಿದ್ರು ಕಾಣಿ. ಮಕ್ಕಳಿಗೆ ಹಬ್ಬ ಅಂದ್ರೆ ಇದೇ ಒಂದು ಗಮ್ಮತ್ತಲ್ದೆ. ಮತ್ತೆ ಈ ಶಾಲೆಗೆಲ್ಲ ರಜೆ ಎಲ್ಲ ಸಿಕ್ಕಿತ್ತಲ್ಲ ಕಾಣಿ. ಇಲ್ಲಿ ಗೇಮೆಲ್ಲ ಆಡ್ತಿದ್ರಲ್ಲ ಮಕ್ಕಳು. ಇದಕ್ಕೆ ಐವತ್ತು ರೂಪಾಯಿ ಟಿಕೆಟ್ ಚಾರ್ಜ್. ಒಂದು ಐದು ಹತ್ತು ನಿಮಿಷ ಆಡ್ಲಕ್ಕಷ್ಟೇ, ಮೇಲಿಂದ ಕೆಳಗೆ ಬೀಳುವುದು ಕಾಣಿ. ನಾವು ಈಗ ಪುನಃ ರಥ ಹತ್ರ ಬಂತು ಈಗ. ಇನ್ನು ರಥ ಎಳೆಯಲು ಶುರು ಇಲ್ಲ, ಸ್ವಲ್ಪ ಮಳೆ ಮೋಡ ಆಯ್ತು ಮಾತ್ರ, ಮಳೆ ಬರ್ಬೋದು ಇವಾಗ ಕಾಣಿ. ಜನ ಎಲ್ಲ ಹೋಗ್ತಿದ್ರಷ್ಟೇ. ಕೆಲವರು ರಥಕ್ಕೆಲ್ಲ ಹಣ್ಕೆ ಮಾಡ್ಕೊಂಡು ಮನೆ ಹೋತ್ರ, ಕೆಲವರು ಈ ರಥ ಎಳಿತಾರಲ್ಲ ಅಷ್ಟೊತ್ತಲ್ಲಿ ಕಾಯ್ತಾ ಇರ್ತಾರೆ ಮಾತ್ರ. ಒಂದು ಆರೂವರೆ ಆರು ಮುಕ್ಕಾಲು ಆಗ್ಬೋದೇನೋ.
ರಥದ ಚಾಲನೆಗೆ ಸಹಕರಿಸಬೇಕಾಗಿ ವಿನಂತಿ. ಯಾವುದೇ ಅಂಗಡಿ ಮುಂಗಟ್ಟು ರಸ್ತೆ ಬದಿಯಲ್ಲಿದ್ದರೆ ಅದನ್ನು ಸ್ವಲ್ಪ ಹಿಂದಕ್ಕೆ ಸರಿಸಿ ಸುಗಮ ಚಲನೆಗೆ ಅನುಕೂಲ ಮಾಡಿಕೊಡಬೇಕು. ಅದಲ್ಲದೆ ಬರ್ತಾರೆ, ಅವರೊಂದಿಗೆ ನೀರಿನ ವ್ಯವಸ್ಥೆಯನ್ನು ಮಾಡಿದೆ ಯೋಗ್ಯ ರೀತಿಯಲ್ಲಿ. ಕಲ್ಲು ಚಪ್ಪರದಲ್ಲಿ ಈ ಆರೇಳು ದಿವಸದಿಂದಲೇ ಉತ್ತಮವಾದ ಲೈಟಿಂಗ್ ಅನ್ನ ವ್ಯವಸ್ಥೆ ಮಾಡಿರುವವರು ಸಭ್ಯ ಉಮೇಶ್ ಬಾಯಿರಿ ಬಾರ್ಕೂರ್ ಸೆಕ್ಟೋಫೋನ್ನಲ್ಲಿ.
ಈಗ ಇತ್ತಲ್ಲ ಗಂಟೆ ಒಂದು ಆರು ಮುಕ್ಕಾಲು ಆಯ್ತು, ರಥ ಏಳು ಶುರು ಆಯ್ತು ಕಾಣಿ. ಮಾತ್ರ ಮಳೆ ಬರ್ತಿತ್ತೆ, ಜೋರು ಮಳೆ ಶುರು ಆಯ್ತು. ಈಗ ಸ್ವಲ್ಪ ಜನ ಎಲ್ಲ ಆಚೆ ಈಚೆ ಎಲ್ಲ ಇದ್ರು, ಮಾತ್ರ ಮಳೆ ಬರ್ತಿತ್ತಲ್ಲ, ಅದಕ್ಕೋಸ್ಕರ ಜನ ಎಲ್ಲ ಆಚೆ ಈಚೆ ಇದ್ರೆ ಕಾಣಿ. ರಥ ಬಂತು ಈಗ, ರಥ ಇದ್ದಿತ್ತಲ್ಲ ಬಾರ್ ಬಾರ್ಕೂರು ಪೇಟೆಯವ್ರಿಗೆ ಹೊತ್ತಿದೆ ಇಲ್ಲಿ ಕೆಳಗಿಂದ. ಸ್ವಲ್ಪ ಮಳೆ ಶುರು ಆಯ್ತು ಮಾತ್ರ ಈಗ. ಈಗ ಇತ್ತಲ್ಲ ಮಳೆ ಬರ್ತಿತ್ತೆ, ಆದ್ರೂ ರಥ ಕಾಣಿ ಮೇಲ್ ಬಂತು ಈಗ. ಬಾರ್ಕೂರು ಪೇಟೆ ಹತ್ರ ಬಂತು, ಮೇಲ್ ಕೆಳಗಿಂದ ಮೇಲ್ ಬರ್ತಿತ್ತೆ. ರಥ ಸ್ವಲ್ಪ ಸೈಡ್ ವಾಲ್ದಿತ್ತು ಕಾಣಿ. ಅಂದ್ರೆ ಇದು ದೊಡ್ಡ ರಥ ಅಲ್ಲಿ, ಮತ್ತೆ ಆಚೆ ಸೈ ಸೈಡೆಲ್ಲ ಕರೆಂಟ್ ವೈರ್ ಎಲ್ಲ ಇರುತ್ತಲ್ಲ, ಅದಕ್ಕೆ ಕರೆಂಟ್ ಎಲ್ಲ ತೆಗೆದಿರ್ತಾರೆ ಮಾತ್ರ. ಇಲ್ಲಿಂದ ಈಗ ಸ್ವಲ್ಪ ಮೇಲೆ ಹರ್ಸ, ಈಗ ಮೇಲಿಂದ ಮತ್ತೆ ಕೆಳಗೆ ಬಂತು ಪುನಃ ರಥ. ಜನ ತುಂಬ ಜನ ಎಲ್ಲ ಬಂದ್ರು ಮಾತ್ರ ಈಗ ಕಾಣಿ. ರಥ ಸ್ಟ್ರೈಟ್ ಆಯ್ತು ಪುನಃ ಈಗ. ಕಲ್ಚಪ್ರ ಇತ್ತಲ್ಲ ಅಲ್ಲಿ ಏರಿ ಹೊತ್ತು, ಅಲ್ಲಿಂದ ಮತ್ತೆ ಪುನಃ ಕೆಳಗೆ ಬರ್ತಾರೆ ರಥ.
ಈಗ ಟೈಮ್ ಇತ್ತಲ್ಲ, ಗಂಟೆ ಏಳು ಗಂಟೆ ಆಯ್ತು ಕಣೆ. ಮತ್ತು ರಥೋತ್ಸವ ಎಲ್ಲ ಮುಗಿತು ಬಂತು. ಮತ್ತು ನಾವು ಈಗ ಮನೆಗೆ ಹೊರಡ್ತೀಗ. ಅಂದರೆ ಮಳೆ ಮೋಡ ಐತೆ, ಜೋರು ಮಳೆ ಪಂಚಾಯತ್ ಇತ್ತು. ನಮಗೆ ಇಲ್ಲಿಂದ ಹೆಚ್ಚು ದೂರ ಆಗ್ತಿಲ್ಲ, ಒಂದು ಕಾಲು ಗಂಟೆ ಆಯ್ತು. ಅದಕ್ಕೋಸ್ಕರ ನಾವು ಇವತ್ತು ಈ ವಿಡಿಯೋ ಮುಕ್ತಾಯ ಮಾಡ್ತಿದ್ದಾಗ.